ಎಸ್, Onekarnataka ಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ಯಾರು ಕೂಡ ಒಂದು ಈ ಸೈಬರ್ ವಂಚನೆ ಏನಿದೆ, ಆ Digital Arrest ಮುಖಾಂತರ ಯಾರು ಕೂಡ ಲೈಕ್ ಅವರ ಹಣನ ಕಳೆದುಕೊಳ್ಳಬಾರ್ದು ಅನ್ನೋದಕ್ಕೆ ಈ ವಿಡಿಯೋನ ಮಾಡ್ತಿರೋದು. ಯಾಕಂದ್ರೆ ಇವತ್ತಿನ ಒಂದು ನ್ಯೂಸ್ ಇದೆ, ಡಾಕ್ಟರ್ ಪ್ರೀತಿ ಸುಧಾಕರ್ ಅವರು ಏನು ಚಿಕ್ಕಬಳ್ಳಾಪುರ ಮಾಜಿ ಸಚಿವ ಹಾಗೂ BJP ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಏನಿದೆ, ಅವರ ಪತ್ನಿಗೆ ಪ್ರೀತಿ ಸುಧಾಕರ್ ಅವರಿಗೆ ಸೈಬರ್ ಒಂದು ವಂಚಕರಿಂದ ವಂಚನೆ ಆಗಿದೆ. ನಾವು ಮುಂಬೈ ಒಂದು ಸೈಬರ್ ಇಲಾಖೆಯಿಂದ ಕಾಲ್ ಮಾಡ್ತಾ ಇದ್ದೀವಿ. ನೀವು ಅಕ್ರಮವಾಗಿ ಒಂದು ಹಣ ವರ್ಗಾವಣೆ ಮಾಡಿದಿರಾ, ಅಂದ್ರೆ ಕ್ರೆಡಿಟ್ ಮುಖಾಂತರ ಒಂದು ಫಾರಿನ್ ಅಲ್ಲಿ ನೀವು ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದಿರಾ. ಸೊ ಅದಕ್ಕಾಗಿ ನೀವು ಒಂದು ಲೈಕ್ ಪೆನಾಲ್ಟಿ ತರ ನೀವು 14 ಲಕ್ಷನ ನಮಗೆ ಡೆಪಾಸಿಟ್ ಮಾಡಬೇಕಾಗತ್ತೆ, ನಾವು ಅದನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿ ಒಂದು ಅವ್ರಿಗೆ ಭಯ ಪಡಿಸ್ತಾರೆ. ಯಾವಾಗ? ಆಗಸ್ಟ್ 26ರಂದು. ಅದಾದ್ಮೇಲೆ ಏನಾಗುತ್ತೆ, ಅವರು ಈ ಕಾಲ್ ಏನಾಗುತ್ತೆ ಅಂದ್ರೆ ವಿಡಿಯೋ ಮುಖಾಂತರ, ವಿಡಿಯೋ ಕರೆ ಮುಖಾಂತರ ಅವ್ರಿಗೆ ಎದುರಿಸಿ 45 ನಿಮಿಷಗಳಲ್ಲಿ ನಾವು ರೂಲ್ ಪ್ರಕಾರ, RBI rules ಪ್ರಕಾರ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿ ಎದುರಿಸ್ತಾರೆ. ಬಟ್ ಹಣ ಬಂದಿರಲ್ಲ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ಒಂದು ಸೈಬರ್ ಇಲಾಖೆಗೆ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ದೂರಿನ ನಂತರ ಒಂದು ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗುತ್ತೆ. ಹಾಗಾಗಿ ಪೊಲೀಸರು ತಕ್ಷಣ ಕ್ರಮ ತಗೊಂತಾರೆ. ಯಾಕಂದ್ರೆ ಇವರು ಸಚಿವರಾಗಿರ್ಬೋದು ಅಥವಾ ಒಂದು ಇನ್ಫ್ಲೂಯೆನ್ಸ್ ಇರೋ ಪರ್ಸನ್, ಓಕೆನಾ. ಹಾಗಾಗಿ ಬ್ಯಾಂಕ್ ಖಾತೆಯನ್ನು ಅಂದ್ರೆ ಒಂದು ಸ್ಥಗಿತಗೊಳಿಸಿ ಅದನ್ನ ಲಾಕ್ ಮಾಡ್ತಾರೆ. ಆ ಲಾಕ್ ಮಾಡಿ ಇಮಿಡಿಯೇಟ್ ಆಗಿ ಚೆಕ್ ಮಾಡ್ತಾರೆ. ಓಕೆ, ಒಟ್ಟಾರೆ ಲೈಕ್ ಅಂದ್ರೆ ಗೋಲ್ಡನ್ ಅವರ್ನಲ್ಲಿ ಅಂದ್ರೆ ದೂರು ನೀಡಿದ್ದರಿಂದ ತಕ್ಷಣ ಒಂದು ಅವ್ರಿಗೆ ಏನಾಗುತ್ತೆ, 14 ಲಕ್ಷ ಹಣ ಕೂಡ ವಾಪಸ್ ಬಂದಿದೆ, ಓಕೆನಾ. ಹಾಗಾಗಿ ಹಾಗೆ ಮುಂದುವರೆದ ಭಾಗ ನೋಡೋದಾದ್ರೆ, ಸದ್ಯ ಸೈಬರ್ ವಂಚಕರ ಒಂದು ಜಾಲ ಪತ್ತೆ ಹಚ್ಚಕ್ಕೆ ಅಥವಾ ಒಂದು ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾರನ್ನು ಬಂಧಿಸಲಾಗಿಲ್ಲ. ಸೊ ಇವ್ರ ಕೇಸ್ ಏನಂದ್ರೆ ಇನ್ಫ್ಲೂಯೆನ್ಸ್ ಇದೆ, ಬೇಗ ಮೂವ್ ಮಾಡಿದರೆ ಬೇರೆಯವ್ರದ್ದು ಕೂಡ ತಗೋಬೋದು, ನಾನು ತಗೊಳ್ಳಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದಷ್ಟು ಈ ತರ ಆಗೋದಕ್ಕಿಂತ ಮುಂಚೆನೆ ನೀವು ಹುಷಾರಾಗಿರ್ಬೇಕು, ಓಕೆನಾ. ಸೊ ಏಜ್ಡ್ ಪರ್ಸನ್ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಸೊ ಯಾಕಂದ್ರೆ ನಿಮ್ಮ ಮಕ್ಕಳು ಈಗ ಯಾರೋ ಒಬ್ರು ಏಜ್ ಆಗಿರ್ತಾರೆ ಅನ್ಕೊಳ್ಳಿ. ಸೊ ನಿಮ್ಮ ಮಗ ಈ ತರ ಮಾಡಿದಾನೆ, ಮಗ್ಳು ಈ ತರ ಮಾಡಿದಾನೆ, ಸೊ ನಾವು ಅವ್ರ ಅರೆಸ್ಟ್ ಮಾಡ್ಬಿಡ್ತೀವಿ, ಇವಾಗ ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ ತಕ್ಷಣಕ್ಕೆ ಎದುರಿಸಿ ನಿಮ್ಮ ಹತ್ರ ಹಣ ಕಿತ್ಕೊಳ್ಳೋ ಒಂದು ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಿದ್ದಾರೆ ಅವ್ರಿಗೆ ಒಂದು ತಿಳಿ ಹೇಳ್ಬೇಕು. ಸೊ ಈ ತರ ಇರಲ್ಲ, ಯಾರು ಕೂಡ ಬ್ಯಾಂಕಿಂದ ಕರೆ ಮಾಡಲ್ಲ, ಓಕೆನಾ. ಹಾಗಾಗಿ ಏನೇ ಇದ್ರೂ ನಾವು ಬ್ಯಾಂಕಿಗೆ ಹೋಗಿ ವಿಚಾರಿಸ್ತೀವಿ, ನೀವು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನೀವು ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ, ಏಜ್ ಆಗಿರೋರಿಗೆ, ಅವ್ರಿಗೆ ಈಗ ಎಲ್ಲರ ಹತ್ರನೂ ಕಾಮನ್ ಆಗಿ ನೀವು ಮೊಬೈಲ್ ಕೊಡ್ಸಿರ್ತೀರಾ, ಬಟ್ ಸ್ಟಿಲ್ ನೀವು ಅವ್ರಿಗೆ ಈ ರೀತಿ ಒಂದು ಧೈರ್ಯ ಹೇಳ್ಬೇಕಾಗಿರುತ್ತೆ. ಸೊ ಯಾರು ಕೂಡ ಭಯ ಪಡಬೇಡಿ, ಆ ಥರ ಫೋನ್ ಬಂದರೆ ನಮ್ಗೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಿ. ನೀವು ಯಾವುದೇ ರೀತಿ ಒಂದು OTP ಆಗಿರ್ಬೋದು ಅಥವಾ ಒಂದು ATM numbers ಆಗಿರ್ಬೋದು, ಏನನ್ನು ಕೂಡ ಕೊಡಬೇಡಿ ಅಂತ ನೀವು ಹೇಳ್ಕೊಡಿ, ಓಕೆನಾ, ಹಿರಿಯರಿಗೆ. ಇದು ಒಂದು ಅವೇರ್ನೆಸ್ ವಿಡಿಯೋ ಆಗಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.